ಕೊಪ್ಪಳ ಜಿಲ್ಲೆಯ ಕೊಪ್ಪಳ ತಾಲೂಕಿನ ಅಳವಂಡಿ ಗ್ರಾಮದಲ್ಲಿ ಇತ್ತೀಚೆಗೆ ಮಾನ್ಯ ಶಾಸಕರು ಅಳವಂಡಿ ಗ್ರಾಮದಲ್ಲಿ 22 ಕೋಟಿ ವೆಚ್ಚದಲ್ಲಿ ಅಂಬೇಡ್ಕರ್ ವಸತಿ ಕಟ್ಟಡ ನಿರ್ಮಾಣ ಹಾಗೂ 42 ಲಕ್ಷ ವೆಚ್ಚದಲ್ಲಿ ನೂತನ ಪಶು ಚಿಕಿತ್ಸಾಲಯ ಕಟ್ಟಡ ನಿರ್ಮಾಣಕ್ಕೆ ಕಾಮಗಾರಿ ಅಡಿಗಲ್ಲು ಸಮಾರಂಭವನ್ನು ನೆರವೇರಿಸಿದರು. ಅಳವಂಡಿಯಲ್ಲಿ ಅಂಬೇಡ್ಕರ್ ವಸತಿ ಶಾಲೆಯನ್ನು ಸ್ಥಾಪಿಸಲು ಜಾಗೆಯ ಸಮಸ್ಯೆ ಇದ್ದಾಗ ಅಳವಂಡಿಯ ಸಮಾಜ ಸೇವಕ ಅನ್ವರ್ ಹುಸೇನ್ ಗಡಾದ್ ಅವರ ನೇತೃತ್ವದಲ್ಲಿ ಒಟ್ಟು ಜಮೀನನ್ನು ಖರೀದಿಸಲಾಯಿತು. ಸರ್ಕಾರದ ಬೆಲೆಗೆ ರೈತರು ಒಗ್ಗಟ್ಟಾಗಿ ಭೂಮಿಯನ್ನು ನೀಡಿ ತಮ್ಮೂರಿನ ಶಾಲೆಗೆ ಮತ್ತು ಶೈಕ್ಷಣಿಕ ಪ್ರಗತಿಗೆ ಕೈಜೋಡಿಸಿದ್ದಾರೆ. ಕಾರ್ಯಕ್ರಮ ಕುರಿತು ಮಾತನಾಡಿದಂಥ ಶಾಸಕರು, ಕೊಪ್ಪಳ ಕ್ಷೇತ್ರದಲ್ಲಿ ಶಿಕ್ಷಣ ಕ್ಷೇತ್ರಕ್ಕೆ ಹೆಚ್ಚಿನ ಮಹತ್ವವನ್ನು ನೀಡಿದ್ದು, ಅನೇಕ ವಸತಿ ಶಾಲೆಗಳನ್ನು ಕ್ಷೇತ್ರಕ್ಕೆ ತರುವ ಕೆಲಸ ಮಾಡುತ್ತಿದ್ದೇವೆ. ಇನ್ನೂ ಎರಡು ಅಂಬೇಡ್ಕರ್ ವಸತಿ ಶಾಲೆಗಳು ಮಂಜೂರಾತಿ ಆಗುವ ಹಂತದಲ್ಲಿವೆ. ಮೊರಾರ್ಜಿ ವಸತಿ ಶಾಲೆಯಲ್ಲಿ ಕೂಡ ವಿದ್ಯಾರ್ಥಿಗಳ ದಾಖಲಾತಿ ಸಂಖ್ಯೆ ಹೆಚ್ಚುತ್ತಿರುವುದರಿಂದ ಮೊನ್ನೆ ಬೆಂಗಳೂರಿನಲ್ಲಿ ಅಲ್ಪಸಂಖ್ಯಾತ ಇಲಾಖೆಯ ಸಚಿವರಾದ ಜಮೀರ್ ಅಹ್ಮದ್ ಖಾನ್ ಅವರೊಂದಿಗೆ ಭೇಟಿಯಾಗಿ ಇನ್ನೂ ಎರಡು ಮೊರಾರ್ಜಿ ವಸತಿ ಶಾಲೆಗಳನ್ನು ನಮ್ಮ ಕ್ಷೇತ್ರಕ್ಕೆ ತರುವಂತೆ ಮನವಿ ಮಾಡಿಕೊಂಡಿದ್ದೇನೆ. ಇದೇ ವೇಳೆ ಕಾರ್ಯಕ್ರಮದಲ್ಲಿ ಶ್ರೀ ಮರುಳಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮಿಗಳು, ಮಾಜಿ ಸಂಸದರಾದ ಸಂಗಣ್ಣ ಕರಡಿ, ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷರಾದ SB Nagarahalli, Prasanna Gadad, Bharamappa Nagar, guarantee ಸಮಿತಿ ತಾಲೂಕು ಅಧ್ಯಕ್ಷರಾದ ಬಾಲಚಂದ್ರನ್ ಮುನಿರಾಬಾದ್, ಗಾಳ್ಯಪ್ಪ ಪೂಜಾರ್, ಅನ್ವೇಶ್ ಹೊಸಳ್ಳಿ, ಭೀಮಣ್ಣ ಬೋಚನಹಳ್ಳಿ, ದೇವಪ್ಪ ಹಳ್ಳಿ, ಗುರು ಬಸವರಾಜ್ ಹಳ್ಳಿಕೇರಿ, ಅನ್ವರ್ ಹುಸೇನ್ ಗಡಾದ್, ಚೌಡಪ್ಪ ಜಂತಿ, ಸುರೇಶ್ ದಾಸರಡ್ಡಿ, ತಹಶೀಲ್ದಾರ್ ವಿಠಲ್ ಚೌಗಲ್, ತಾಲೂಕ್ ಪಂಚಾಯತಿ ಇಒ ದುಂಡೇಶ್ ತುರಾದಿ, ನಗರಸಭೆ ಸದಸ್ಯ ಅಕ್ಬರ್ ಪಲ್ಟನ್ ಸೇರಿ ಇತರರು ಉಪಸ್ಥಿತರಿದ್ದರು. ಶೀಘ್ರವೇ ಕಾಮಗಾರಿ ಆರಂಭವಾಗಿ ಶೈಕ್ಷಣಿಕ ಪ್ರಗತಿಗೆ ಮುನ್ನುಡಿ ಬರೆಯಲಿ ಎಂಬುದೇ ಗ್ರಾಮಸ್ಥರ ಆಶಯವಾಗಿದೆ.
ಹಾಗಾಗಿ ಇವತ್ತು ಆರು ಹಾಸ್ಟೆಲ್ಗಳನ್ನ ತಕ್ಕಂಥದ್ದಿರ್ಬೋದು, 22 ಕೋಟಿ ಮೂರು ಶಾಲೆಗಳನ್ನ ಸ್ಯಾಂಕ್ಷನ್ ಮಾಡಿಸಿರ್ತಕ್ಕಂಥದ್ದಿರ್ಬೋದು, ಬಹುಶಃ ಹೆಚ್ಚು ನಮ್ಮ ಕ್ಷೇತ್ರದಲ್ಲಿ ಆಗಿದೆ ಅಂತೇಳಿ ಹೆಮ್ಮೆಯಿಂದ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ.
ಅದರಲ್ಲಿ ಅವನಿಗೆ ಅವಮಾನವಾಗಿತ್ತು. ಅದೇ ದೇಶದ ಜನರು ಅವನನ್ನ ಗೌರವಿಸುವಂತಹ, ಪೂಜಿಸುವಂತಹ, ಆ ಹುಡುಗ ಬರೆದಂತ ಸಂವಿಧಾನದ ಅಡಿಯಲ್ಲಿ ದೇಶ ನಡೆಯುವಂತಹ ಇದ್ದಾರೆ. ಆ ನಿಟ್ಟಿನಲ್ಲಿ ಈಗ ಈ ಒಂದು ಅಂಬೇಡ್ಕರ್ ವಸತಿ ಶಾಲೆ ಇದು ಯಾವ ಕಾರಣಕ್ಕೆ, ಅದರ ಜೊತೆಯಾಗಿ ನಾವು ಅಂಬೇಡ್ಕರ್ ವಸತಿ ಶಾಲೆಯ ಕಾರ್ಯಕ್ರಮಗಳಲ್ಲಿ ಅನೇಕ ಕಾರ್ಯಕ್ರಮಗಳಲ್ಲಿ ಹೋಗಿದ್ವಿ. ಆದರೆ ಸ್ಥಳದ ಕೊರತೆ ಬಹಳ ಇತ್ತು. ಅಲ್ಲಿಯ ಶಾಲಾ ಸಿಬ್ಬಂದಿ ಆಗಿರ್ಬೋದು, ಮುಖ್ಯ ಗುರುಗಳೆಲ್ಲರೂ ಕೂಡ ಒಂದು ಕನಸಿತ್ತು, ಅಳವಂಡಿಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಸತಿ ಶಾಲೆ ಆಗಬೇಕು, ಆ ಕನಸು ಈಡೇರಬೇಕು ಎನ್ನುವಂತಹ ಆಲೋಚನೆ ಇತ್ತು. ಇವತ್ತು ಸಿದ್ದೇಶ್ವರನ ಆಶೀರ್ವಾದದಿಂದ ಈ ಒಂದು ಸ್ಥಳದಾನಿಗಳು ಏನು ನಮ್ಮ ಅನ್ವರ್ ಹುಸೇನ್ ಗಡದ್ರವರಾಗಿರ್ಬೋದು, ಅದ್ರ ಜೊತೆಯಾಗಿ ಶಂಭುಲಿಂಗಯ್ಯ ಪೂಜಾರವರಾಗಿರ್ಬೋದು.